ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು ಮತ್ತೆ karnataka ರಾಜ್ಯ ರಾಜಕಾರಣದ ಸುದ್ದಿ, ಸಂಪುಟ ಬಿಕ್ಕಟ್ಟು, ಇಕ್ಕಟ್ಟು, ಸಂಪುಟ ರಚನೆಯ ಪುನರಾಚನೆಗೆ ನಡೀತಾ ಇರೋದು ರಾತ್ರಿ ಹಗಲಿ ಎಲ್ಲ ಗದ್ದಲವೋ ಗದ್ದಲ. ಕುಮಟಳ್ಳಿ ಅವರು ಹೇಳ್ತಾರೆ, ಅಥಣಿ ಶಾಸಕರು ನನಗೆ ಮಂತ್ರಿ ಸ್ಥಾನ ಕೊಡಲಿಲ್ಲ ಅಂದ್ರೆ ಬಿಜೆಪಿಯ ಕಚೇರಿಯ ಕಸ ಹುಡುಕ್ತಾನಂತಾರೆ. ಎಂತ ಮಾರಾರೆ ಇಂಥ ಮಾತಾಡೋದಲ್ಲ. ಒಬ್ಬ ಶಾಸಕನಾಗಿ ಒಂದು ಬಿಜೆಪಿ ಕಚೇರಿಯ ಕಸ ಹುಡುಕ್ತಾನಂತಾರಂದ್ರೆ ಎಷ್ಟೊಂದು ಇದು ತಪ್ಪು ವಿಷಯ. ಒಂದು ಶಾಸಕನಾಗಿ, ಜವಾಬ್ದಾರಿಯುತ ವ್ಯಕ್ತಿನಾಗಿ, ಕಾಂಗ್ರೆಸ್ನಲ್ಲಿ ಇದ್ದವರು ಈಗ ಅನರ್ಹ ಆದ ನಂತರ ಅರ್ಹ ಆದರು. ಅರ್ಹ ಆದ ತಕ್ಷಣ ಮಂತ್ರಿ ಸ್ಥಾನ ಕೊಡಲಿಲ್ಲ ಅಂದರೆ ಬಿಜೆಪಿಯ ಕಚೇರಿಯಲ್ಲಿ ಕಸ ಗುಡಿಸ್ತೇನೆ ನಾನು ಅಂತ ಹೇಳಿದ್ದು ಇದು ತಪ್ಪು, ಒಪ್ಪಲಾರದ ಮಾತು, ಆ ಮತದಾರರಿಗೆ ಮಾಡಿದ ಅಗೌರವ. ಯಾಕಂದ್ರೆ ಒಬ್ಬ ಶಾಸಕನಿಗೆ ಕಸ ಹುಡುಕಿ ಕಳಿಸ್ತಾರೆ ಯಾರಾದರೂ? ಅದನ್ನು ಮಾತಾಡಬಾರ್ದು. ಅವರು ಪದವೀಧರಿದ್ರು ಸಹಿತ ಮಾತಾಡಬಾರ್ದಾಗಿತ್ತು. ಇದು ಯಾವ ತಿರುವು ಪಡೆಯುತ್ತಾ ಇದೆ karnataka ರಾಜ್ಯ ರಾಜಕಾರಣ. ಮುಹೂರ್ತ 6ಕ್ಕಿದೆ. 6ಕ್ಕೆ ಒಳಗಡೆ ಮತ್ತೆ ಏನೇನೋ ಚೇಂಜಸ್ ಆಗುತ್ತೆ, ಏನೇನೋ ಬದಲಾವಣೆ ಆಗುತ್ತೆ. ಉಸ್ತುವಾರಿ ಬೆಳಗಾಂ ಜಿಲ್ಲೆಗೆ ಉಮೇಶ್ ಕತ್ತಿ ನಾನು ಸೀನಿಯರು, ನನಗೆ ಕೊಡ್ಬೇಕಂತಾರೆ. ರಮೇಶ್ ಅವರು ನನಗೆ ಬೇಕು, ಉಸ್ತುವಾರಿ ಬೇಕು, ಜನಸಂಪನ್ಮೂಲ ಬೇಕು, ಹಿಂಗೆಲ್ಲ ಪೈಪೋಟಿ ನಡೀತಾ ಇದೆ. ಈ ಪೈಪೋಟಿನಲ್ಲಿ ಗೆಲ್ಲೋರು ಯಾರು, ಸೋಲೋರು ಯಾರು, ಯಾರು ಅಧಿಕಾರ ಪಡ್ಕೊಂಡ್ ಬರ್ತಾರೆ, ಯಾರು 6 ತಾರೀಕು ಪ್ರಮಾಣವಚನ ತೆಗೆದುಕೊಂಡು 8, 10 ಬೆಳಗಾವಿ ಜಿಲ್ಲೆಗೆ ಯಾರು ಬರುತ್ತಾರೋ ಅದೇ ನಿಜವಾದ ಸತ್ಯ. ಕ್ಷಣಿಕ ಗಳಿಗೆ ಗಳಿಗೆಯಲ್ಲಿ ಚೇಂಜ್ ಆಗ್ತಾ ಇದೆ, ಗಳಿಗೆ ಗಳಿಗೆಯಲ್ಲಿ ಯಾವ್ಯಾವ ತಿರುವು ಪಡೆಯುತ್ತಾ ಇದೆ. ಹೈಕಮಾಂಡ್ ಮೇಲೆ ಒತ್ತಡ ತರ್ತಾ ಇದ್ದಾರೆ, ಮೂಲ ಬಿಜೆಪಿಗರು ನಮಗೂ ಬೇಕು ಅಂತ ಅವರೂ ಒತ್ತಡ ತರ್ತಾ ಇದ್ದಾರೆ. ಕಗ್ಗಂಟೋ ಕಗ್ಗಂಟ, 6ಕ್ಕೆ 10 ಕೊಡಬೇಕಾ, 11 ಕೊಡಬೇಕಾ, 15 ಕೊಡಬೇಕಾ, ಏನು ಯಡಿಯೂರಪ್ಪಗೆ ತಿಳಿತಾ ಇಲ್ಲ. ಯಾವ ರೀತಿ ಇದು karnataka ರಾಜ್ಯದ ಭವಿಷ್ಯ. ಇದು ಯಾವುದೇ ಅಭಿವೃದ್ಧಿ ಕಾರ್ಯವಿಲ್ಲದೆ ಯಾರೂ ಶಾಸಕರು ತಮ್ಮ ಅಭಿವೃದ್ಧಿ ಕಾರ್ಯ ಬಗ್ಗೆ, karnataka ಬಗ್ಗೆ ವಿಚಾರ ಮಾಡ್ತಾ ಇಲ್ಲ. ಕೇವಲ ರಾಜಧಾನಿ ಮಾಡಿ ತೋರಿಸಿ ರಾಜಕೀಯ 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 ಮಾಡ್ತಾ ಇದ್ದಾರೆ. ಇದರಿಂದ ಎಷ್ಟೋ ಜನ ಅಭಿವೃದ್ಧಿ ಕೆಲಸಗಳಿಗಾಗಿ ತಮ್ಮ ಅಹವಾಲುಗಳನ್ನು ತೆಗೆದುಕೊಂಡು ಹೋಗಿ ಕಚೇರಿಗೆ ಹೋದರೆ ಅಲ್ಲಿ ಯಾರೂ ಜನಪ್ರತಿನಿಧಿ ಇಲ್ಲ. ಇದೊಂದು ದೊಡ್ಡ ವಿಪರ್ಯಾಸದ ಸಂಗತಿ. ಅಭಿವೃದ್ಧಿ ಇಂಪಾರ್ಟೆಂಟ್ ಅಲ್ಲ, ಇವರಿಗೆ ರಾಜಕೀಯ ಕುರ್ಚಿನೇ ಇಂಪಾರ್ಟೆಂಟಾ? ಇದಕ್ಕೆ ಯಾವ ಶಕ್ತಿ ನಿರ್ಮಾಣ ಆಗುತ್ತೆ 6ರ ನಂತರ ಕಾದು ನೋಡಬೇಕು. ವೀಕ್ಷಕರೇ, ನಮ್ಮ No.1 ಚಾನಲ್ಗೆ ವೀಕ್ಷಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಲಗಡೆ ಇರುವಂಥ ಬಟನ್ ಆನ್ ಮಾಡಿ. ವೀಕ್ಷಕರೇ, ನಮಸ್ಕಾರ.